Welcome back to Prasannadhanush YouTube channel.
Welcome.
Guys, Yash ಅವರ ಲುಕ್ ನೋಡಿ ಎಲ್ಲರೂ ಫುಲ್ಲು ಫಿದಾ ಆಗ್ಬಿಟ್ಟಿದ್ದಾರೆ ಗುರು.
S,
so K G F ಅಲ್ಲಿ ತುಂಬ ಲಾಂಗ್ ಹೇರ್ಸ್ ಇತ್ತು, ಬಟ್ ಇವಾಗ ಒಂಥರ ಲೋ ಫೇಡೆಡ್ ಕಟ್ನ ಮಾಡಿಸ್ಕೊಂಡು ಸೂಪರಾಗಿ ಕಾಣಿಸ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ನಂದು ಎಷ್ಟು ನಂಗೆ ಇದೆಯಾ? ಸೊ ಅವ್ರು ಅವ್ರು ತೋರ್ಸಕ್ ಮುಂಚೆ ನಾನು ಮಾಡಿಸಿದ್ದೆ ಕಟಿಂಗ್ನ.
ಹೌದೌದು.
ಆ್ಯಕ್ಚುಲಿ ನೀವು ಆಲ್ರೆಡಿ vlog ನೋಡಿರ್ತೀರಾ. ಅವ್ರು ಆ್ಯಕ್ಚುಲಿ ಸಂಡೇ ಏನೋ ಸ್ಯಾಟರ್ಡೇನೋ ಮೊದಲು ಲೈಕ್ ಮದುವೆ ನಡೆಯುತ್ತೆ, ಅಂಬಾನಿ ಅವರ ಮಗನ ಮದುವೆ ನಡೆಯುತ್ತೆ. ಅಲ್ಲಿಗೆ ಕಾಣಿಸ್ಕೊಳ್ಳಿಕ್ಕೋಸ್ಕರ ಆ ಲುಕ್ನ ರಿವೀಲ್ ಮಾಡ್ತಾರೆ ಕೊನೆಗೂ ಅಂತೂ ಇಂತೂ.
ಎಸ್,
ಸೊ ಅಲ್ಟಿಮೇಟ್ ಆಗಿ ಕಾಣಿಸ್ತಾ ಇದಾರೆ ಅಂತ ಹೇಳ್ಬೋದು. ನನಗೆ ಆಕ್ಚುಲಿ ಲಾಂಗ್ ಹೇರ್ಸ್ಗಿಂತ ಬಿಯರ್ಡ್ ಮತ್ತೆ ಅಷ್ಟು ಇದಕ್ಕಿಂತ ಬಟ್ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಆಕ್ಚುಲಿ ಅವರು
ಹಿಂದ್ಗಡೆ ಫುಲ್ ಎಲ್ಲ ಪಂಕ್ ಬಿಟ್ಟು, ಲೈಟ್ ಪಂಕ್ ಬಿಟ್ಟಿದ್ದಾರೆ, ವಿ ಶೇಪ್ ಮಾಡಿದ್ದಾರೆ,
ಲೈಟ್ ಪಂಕ್ ಮಾಡಿದ್ದಾರೆ, ಸೊ ವಿ ಶೇಪ್ ಮಾಡಿಸಿದ್ದಾರೆ, ಆಮೇಲೆ ಇದು ಲೋ ಶೇಡೆಡ್ ಮಾಡಿಸಿದ್ದಾರೆ, ಸೂಪರ್ ಆಗಿ ಕಾಣಿಸ್ತಾ ಇದೆ.
ಡಬಲ್ ಶೇಡ್ ಇದೆ.
ಅಂಡ್ ನಾನು ಅವ್ರು ನೋಡಿದ ತಕ್ಷಣ ಫಿದಾ ಆಗ್ಬಿಟ್ಟೆ ಆಕ್ಚುಲಿ. ಸೊ toxic ಗೆ ಅವೈಟಿಂಗ್ ಮೂವಿ ಅಂತಾನೆ ಹೇಳ್ಬೋದು ಆಕ್ಚುಲಿ ಅದು. ಸೊ ನಾನಂತೂ ನಾನು first maybe K G F ಥರ ಇರುತ್ತೆ ಅಂತ ಅನ್ಕೊಂಡೆ, ಬಟ್ ಅವ್ರ ಲುಕ್ಸ್ ನೋಡ್ಬಿಟ್ಟು ಬೇರೆ ಲೆವೆಲ್ಲೇ ಮಾಡ್ತಾರೆ ಅಂತ ಗೊತ್ತಾಗ್ಬಿಡೈತೆ. ಸೊ ಈ ಗ್ಯಾಪ್ ಅಲ್ಲಿ ಏನಪ್ಪ ಆಗಿದೆ ಅಂತಂದ್ರೆ ಮೇ ಬಿ ಅವರು ತುಂಬಾ ವೈರಲ್ ಆಗ್ತಾ ಇದ್ದಾರೆ ಅನ್ನೋ ಒಂದು ರೀಸನ್ಗೋಸ್ಕರನೇ ಏನೋ ನಮ್ಮ ಹಂಸ
ನಿನ್ನೆ hamsalekha ಸರ್ ಒಂದು ಬೈಟ್ ಕೊಡ್ತಾರೆ, ಲೈಕ್ ಏನಂತಂದ್ರೆ ಪ್ಯಾನ್ ಇಂಡಿಯಾ ಮೂವಿ ಬಗ್ಗೆ. ಸೊ ನಮ್ಮ ಪ್ರಕಾರ ಪ್ಯಾನ್ ಇಂಡಿಯಾ ಮೂವಿಗಳು ಬರಬೇಕು, ಯಾಕಂತಂದ್ರೆ ಸಣ್ಣ ಸಣ್ಣ ಕಲಾವಿದರುಗಳು ಅಲ್ಲಿಗೂ ಇಂಟ್ರೊಡ್ಯೂಸ್ ಆಗ್ತಾರೆ, ಅಲ್ಲಿ ಇಂಡಸ್ಟ್ರಿಯವರು ಇವ್ರನ್ನ ಕರೀತಾರೆ. ಸೊ ಆಕ್ಟ್ಗೆ ಅಲ್ಲೂ ಕೂಡ ಅವಕಾಶಗಳು ಸಿಗುತ್ತೆ.
ಅವರು ಡೈರೆಕ್ಟ್ ಆಗಿ ಎಷ್ಟು ಟಾಂಗ್ ಕೊಟ್ಟಿಲ್ಲ, ಬಟ್ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟರು ಅಂತಾನೆ ಹೇಳ್ಬೋದು.
ಎಸ್,
ಸೊ ಗಡ್ಡ ಗಿಡ್ಡ ಪ್ಯಾನ್ ಇಂಡಿಯಾ ಅಂತಂದ್ರೆ ಬರೀ ಕೆಲವು ಕೆಲವು ನಿಮಿಷಗಳು ಮಾತ್ರ ಇರುತ್ತೆ, ಬಟ್ ಸ್ಯಾಂಡ್ಲ್ವುಡ್ ಅಂದ್ರೆ ಹಾಗಲ್ಲ.
ಹೌದು.
ಸ್ಯಾಂಡ್ಲ್ವುಡ್ ಅಂತಂದ್ರೆ ಒಂದು ಮರನ ನಮ್ಮ ಜೊತೆನೇ ಇನ್ನೂ ಬೆಳೆಸ್ತಾರೆ ಹಾಗೆ ಹೀಗೆ ಅಂತಂದ್ರು ಓಕೆ, ಮೇ ಬಿ ಅವ್ರ ಜನ್ರೇಷನ್ ತನಕಾಗಿ ಅವ್ರು ಯೋಚನೆ ಮಾಡಿದ್ದಾರೆ, ಬಟ್ ಈಗಿನ ಜನ್ರೇಷನ್
ಎಸ್, ಹಂಗ್ ನೋಡಿದ್ರೆ ಶಾಂತಿ ಕ್ರಾಂತಿ ಮೂವಿ ಕೂಡ ಪ್ಯಾನ್ ಇಂಡಿಯಾ ಮೂವಿನೇ ಅಲ್ವಾ?
ಪ್ಯಾನ್ ಇಂಡಿಯಾ ಲೆವೆಲ್ಗೆನೆ ಮಾಡಿದ್ರು.
ಅವಾಗ್ಲೂ Shanti Ravichandran sir pan India movie ಮಾಡಿದ್ದಾರೆ. ಸೊ ಇವಾಗ ಏನಕ್ಕೆ hamsalekha ಸರ್ ಹಂಗೆ ಹೇಳಿದ್ರು ಅಂತ ಗೊತ್ತಾಗ್ತಾ ಇಲ್ಲ ನಮಗೂ ಕೂಡ.
ಬಟ್
ಅದೊಂಥರ ಕ್ವಶನ್ ಮಾರ್ಕ್ ತರನೇ ಉಳ್ಕೊಂಡ್ಬಿಟ್ಟಿದೆ.
ಮೇ ಬಿ ಅವ್ರು ಏನೇನೋ ಹೇಳ್ತಾ ಇದ್ರೆ ಕನ್ನಡದಲ್ಲೇ ಇರಬೇಕು, ತುಂಬಾ ಮೂವೀಸ್ಗಳು ಕಮ್ಮಿ ಆಗ್ತಿದೆ, ಗ್ಯಾಪ್ಗಳು ತಗೊಂತಾ ಇದಾರೆ ಅಂತ. ಬಟ್ ಅದು ಅವ್ರ ಮನ್ಸಲ್ಲಿ ಏನಿತ್ತು ಏನೋ ಗೊತ್ತಿಲ್ಲ, ಹೇಳ್ಬಿಟ್ಟಿದ್ದಾರೆ.
ಸಿ, ಈಗ ಎಲ್ಲರೂ ಏನಂತಂದ್ರೆ ಲೈಕ್ ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ದಾರೆ. ಮೊದಲೆಲ್ಲ ಕ್ವಾಂಟಿಟಿಗಳಿತ್ತು, ಸೊ ತುಂಬಾ ಫಿಲಮ್ಗಳಿತ್ತು, ಅದ್ರ ತಕ್ಕಂಗೆ ಕತೆನೂ ಕೂಡ ಇತ್ತು.
ಎಕ್ಸಾಕ್ಟ್ಲಿ ಹ್ಮ್
ನಾನು ಕತೆ ಚೆನ್ನಾಗಿಲ್ಲ ಅಂತೆಲ್ಲ ಹೇಳ್ತಿಲ್ಲ, ಬಟ್ ಇವಾಗ ಸೊ ಎಲ್ಲ ಕಾಂಪಿಟೇಷನ್ ಜಾಸ್ತಿ ಕಾಂಪಿಟೇಷನ್ಗಳು ಜಾಸ್ತಿ ಆಗ್ತಾ ಇದೆ.
ಟ್ರೆಂಡ್ ಚೇಂಜ್ ಆಗ್ತಾ ಇದೆ ಇವಾಗ. ಸೊ
ಹಂಗಾಗಿ ಲೈಕ್ ಕ್ವಾಲಿಟಿಗೆ ತುಂಬಾ ಇದನ್ನ ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ತುಂಬಾ ಟೈಮ್ ಆಗ್ತದೆ ಅಂತ ನಮ್ಮ ಪ್ರಕಾರ ಅನ್ಸುತ್ತೆ.
ಸೊ ಗೈಸ್, ಇನ್ನೊಂದೇನಪ್ಪ ಅಂತಂದ್ರೆ, ಸೊ ಮೋರ್ ಓವರ್ ಇಲ್ಲಿ ನಾವು ಕನ್ನಡ ಇಂಡಸ್ಟ್ರಿ ಅಂತ ಏನಿದೆ ಗೊತ್ತಾ, ಅದು ಬರೀ ನಾವು ಬರೀ ಕನ್ನಡ ಇಂಡಸ್ಟ್ರಿ ಮಾತ್ರ ಬಾರ್ಡರ್ ಹಾಕೊಳ್ಳೋಕೆ ಹೋಗ್ಬಾರ್ದು.
S,
See for example Malayalam movie, ನಾನು ಯಾವಾಗಲೂ ಮಲಯಾಳಂ ಮೂವಿನ ಯಾಕೆ ಎಕ್ಸಾಂಪಲ್ ತೊಗೊತೀನಿ ಅಂತಂದರೆ ಅವ್ರು ನಮ್ಮ ಪಕ್ಕದ ರಾಜ್ಯದವರೇ, ಅವ್ರು ಬೇರೆ ಯಾರು ಅಲ್ಲ, ಅವ್ರು ನಮ್ಮ ಅಣ್ಣ ತಮ್ಮದಿರ್ತಾರೆ. ಬಟ್ ಸ್ಟಿಲ್ ಅವ್ರು ಮಾಡೋ ಕಂಟೆಂಟ್ ಮೂವೀಸ್ಗಳಿದೆ ಗೊತ್ತಾ, ನಮ್ಮ ಕನ್ನಡ ಇಂಡಸ್ಟ್ರೀಲಿ ತೊಗೊಳಕ್ಕೆ ಲೈಕ್ ಕೊಡೋಕ್ಕಾಗ್ತಲ್ಲ. ಒಂದು ಸ್ಟೋರಿ ಬರೆಯಲ್ಲ, ಸ್ಟೋರಿ ಬರೆದ್ರೆ ಫಿಲಮ್ ಮೇಕಿಂಗ್ ಚೆನ್ನಾಗಿರಲ್ಲ, ಫಿಲಮ್ ಮೇಕಿಂಗ್ ಚೆನ್ನಾಗಿತ್ತು ಅಂತಂದರೆ ಆ್ಯಕ್ಟರ್ಗಳನ್ನ ಲೈಕ್ ಹೊಸಬ್ರಿಗೆ ಚಾನ್ಸ್ ಕೊಡಲ್ಲ. ಮಲಯಾಳಂ ಒಂದು ಮೂವೀಸ್ ನೀವು ತಗೊಳ್ಳಿ, ಎಲ್ಲ ಹೊಸಬ್ರು ಹೊಸಬ್ರು ಉಟ್ಕೊಂತಾ ಇರ್ತಾರೆ ಒಂದೊಂದು ಸ್ಟೋರಿಗೆ ಒಬ್ಬೊಬ್ರು ಹೀರೋ ಇರ್ತಾರೆ.
ಸಣ್ಣ ಸಣ್ಣ ಕತೆಗಳೇ ತಗೊಂತಾರೆ, ಲೈಕ್ ನಮ್ ರೋಡಲ್ಲೇ ಇರುತ್ತಲ್ಲ ಅಂತ ಕತೆಗಳನ್ನೇ ತಗೊಂಡವರು ಮೂವಿ ಮಾಡ್ತಾರೆ.
ಸಣ್ಣ ಕತೆಗಳಿಗೆ ಸಣ್ಣ ಕ್ಯಾರೆಕ್ಟರ್ನ. For example Manju Manjummel Boys. So Manjummel Boys ಅಲ್ಲಿ ನಿಮಗೆ ಅಲ್ಲೇನು ಇಲ್ಲ ಸ್ಟೋರಿ ಗುರು, ನೀವು ಅಲ್ಲಿ ಹೋಗಿ ಬೀಳೋದನ್ನೇ ಒಂದು ಸ್ಟೋರಿ.
ಹಾ ನೋಡಿ,
ಬಟ್ ಆ ಸಿನಿಮಾಟೋಗ್ರಫಿ ಇದೆ ಗೊತ್ತಾ, ಒಂದು ವಿಡಿಯೋ ತೆಗಿಯೋದಾಗ್ಲಿ, ಒಂದು ಕಥೆನ ಎಣೆಯೋದಾಗ್ಲಿ, ಅವನ್ನ ಕಾಪಾಡೋದಕ್ಕೆ ಒಂದು ಇಂಟೆನ್ಸ್ ಬರುತ್ತೆ, ಡ್ರ್ಯಾಗ್ ಮಾಡ್ತಾರೆ.
ಕೊನೆ ತನಕ ಡ್ರ್ಯಾಗ್ ಮಾಡ್ಕೊಂಡ್ ಬರ್ತಾರ, ಅದು ಇಂಪಾರ್ಟೆಂಟ್.
ಸೊ ಬಟ್ ಅದು ನಮಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬೋರ್ ಹೊಡ್ಸಲ್ಲ ನಿಮಗೆ. ಎಲ್ಲೋ ಒಂದ್ ಕಡೆ ಒಂದು ಬೋರ್ ಹೊಡಿಯುತ್ತೆ. ಈಗ ನಮ್ಮಲ್ಲಿ ಗ್ಯಾಪಲ್ಲಿ ಒಂದು ಸಾಂಗ್ ಹಾಕ್ಬಿಡೋದು, ಏನೋ ಒಂದು ಹಾಕೋದು, ವಾ ಹಾಕೋ ಗುರು, ಒಂದು ಫಿಲಮ್ ಮಾಡಿದ್ದೀನಿ, ನಾಲ್ಕು ಸಾಂಗ್ ಬರೀ, ಆ ಸಾಂಗ್ ಚೆನ್ನಾಗಿಲ್ಲ ಅಂತಂದ್ರೆ ಬಿಟ್ಬಿಡೋದು. ಸೊ ಸಾಂಗ್ ಬಗ್ಗೆ ಒಂದು ಹೋಗ್ಲಿ, ಅಟ್ಲೀಸ್ಟ್ ಸಾಂಗ್ ಚೆನ್ನಾಗಿದ್ರೆ ಕೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಯಾವ್ದಪ್ಪ ರವಿಚಂದ್ರನ್ ಮೂವೀಸ್ ತಗೊಳ್ಳಿ, ಅವ್ರ ಮೂವೀಸಲ್ಲಿ ನೀವು ಸಾಂಗು ಸೂಪರ್ ಆಗಿರುತ್ತೆ, ಸಾಂಗ್ ಕೇಳಕ್ಕೆ ಕಲ್ಸ್ಕೊಂಡ್ರೆ ಫಿಲಮ್ ತುಂಬಾ ಜನ ನೋಡಕ್ ಹೋಗ್ತಾರೆ.
ಗುರು, ಎಲ್ಲರೂ ದುಡ್ಡು ಮಾಡೋದಕ್ಕೇನೆ ಇರೋದು, ಬಿಸ್ನೆಸ್ ಅಷ್ಟೇ ಇದು. ಸಿನಿಮಾ ಕೂಡ ಒಂದು ಬಿಸ್ನೆಸ್ಸೇನೆ. ಯಾರಾದ್ರೂ ನೀನು ಫ್ರೀಯಾಗಿ ಟಿಕೆಟ್ ಮೂವಿ ಮಾಡ್ಬಿಟ್ಟು ಫ್ರೀಯಾಗಿ ನೋಡಕ್ ಬಿಟ್ಬಿಡ್ತಾರೆ ಗುರು?
ಹ್ಮ್ ಸೊ ಅದೇ ಆ ಒಂದು
ಎಲ್ಲರೂ ದುಡ್ಡು ಕೊಟ್ಟೆ ತಾನೇ ಮಾಡೋದು. ಹಂಗೆ ಕಸ್ಟಮರ್ಗಳು ಕೂಡ ಅಷ್ಟೇ, ಫಿಲಮ್ ಚೆನ್ನಾಗಿದ್ರೆ ಥಿಯೇಟರ್ಗೆ ಹೋಗಿ ನೋಡೇ ನೋಡ್ತಾರೆ. ಆ ಥರ ಮೂವೀಸ್ಗಳು ಬಂದ್ರೆ ಮಾತ್ರ ಕನ್ನಡ ಸಿನಿಮಾನ ಯಾರನ್ನೂ ಬಿಡಕ್ ಹೋಗಲ್ಲ, ಹೋಗಿ ನೋಡೇ ನೋಡ್ತಾರೆ. ನಮ್ಮ ಕನ್ನಡ ಜನತೆ ಹಂಗಿದೆ.
ಎಕ್ಸಾಕ್ಟ್ಲಿ. ಸೊ ಗೈಸ್, ಸೊ ನಿನ್ನೆ ಆ್ಯಕ್ಚುಲಿ ಅವ್ರು ಮಾತಾಡಿದ್ದು ಸರಿ ಇತ್ತೋ ಸರಿ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಎಸ್
ಸೊ ಆ್ಯಂಡ್ ಪ್ಯಾನ್ ಇಂಡಿಯಾ ಬಗ್ಗೆ ನಿಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದ್ರೆ ನಮ್ಮ ಪ್ರಕಾರ ಇದು ಆ, ಸರಿ, ಪ್ಯಾನ್ ಇಂಡಿಯಾ ಮೂವಿ ಮಾಡ್ತಾರೆ ಸರಿ, ನಮ್ಮ ಕನ್ನಡ ಇಂಡಸ್ಟ್ರಿನ ಒಂದು ಲೆವೆಲ್ ಬೇರೆ ಲೆವೆಲ್ಗೆ ತೊಗೊಂಡೋಗ್ಬೇಕು. Not that India, overall world ತಿರುಗಿ ನೋಡಬೇಕು, ಅದು ನಮ್ಮ ಆಸೆ.
ಎಸ್ ಅದರಿಂದ ನಮ್ಮ ಗೌರ್ಮೆಂಟಿಗೆ ತುಂಬ ಇನ್ಕಮ್ ಬರುತ್ತೆ, ಟೂರಿಸಮ್ ಇಂಪ್ರೂವ್ ಆಗುತ್ತೆ. ಸೊ ಅಲ್ಲಿ ಜನ ಇಲ್ಲಿಗೆ ಬರ್ತಾರೆ, ಸೊ ಇಲ್ಲಿನ ಕಲ್ಚರ್ ಬಗ್ಗೆ ಗೊತ್ತಾಗುತ್ತೆ, ಇಲ್ಲಿನ ಪ್ಲೇಸಸ್ ಬಗ್ಗೆ ಗೊತ್ತಾಗುತ್ತೆ. ಹಂಗಾಗಿ ಲೈಕ್ ಪ್ಯಾನ್ ಇಂಡಿಯಾ ಮೂವಿಗಳು ಮಾಡಬೇಕು ಅಂತ ನಮ್ಮ ಆಸೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.